ಮಾತ್ರ ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲಿರುವ ನಮ್ಮ ಪ್ರೊಡ್ಯೂಸರ್ ಅವರು ಪಾದರ್ ಇದಾರೆ ಹಿರಿಯರಿಗೆ ಗೆಳೆಯರಿಗೆ ಗೆಳೆತಿಯರಿಗೆ ಇಲ್ಲಿ ಕೂತಿರೋ ನನ್ನ ಗೆಳತಿಯರಿಗೆ ಗೆಳೆಯರಿಗೆ ಎಲ್ರಿಗೂ ನಮಸ್ಕಾರ ಫಸ್ಟ್ ಇಲ್ಲಿ ಬರ್ತಿದ್ದಾಗೆ ಫಸ್ಟ್ ಮೈ ಜುಮ್ ಅನ್ಸ್ತಾ ಇದೆ ಈಗಲೂ ಜುಮ್ ಅಂತ ಇದೆ ಅಪ್ಪು ಫೋಟೋಸ್ ನೋಡ್ತಿದ್ದಂಗೆ ಜಮ್ಮು ಅಂದ್ಬಿಡ್ತೇನೆ ನಮಗೆ ನಾನು ಎಲ್ಲೋದ್ರೂ ಒಂದು ಮಾತು ಹೇಳ್ತಾ ಇರ್ತೀನಿ ನೀವು ಕೇಳಿಸ್ಕೊಂಡಿರ್ತೀರ ಮನುಷ್ಯ ಸತ್ರೆ ಸಾಯೋದಿಲ್ಲ ಮರತ್ರೆ ಮಾತ್ರ ಸಾಯ್ತಾರೆ ಅಂತ ಸೊ ಏನು ಪ್ರತಿ ವ್ಯಕ್ತಿಯಲ್ಲೂ ನಮ್ಮನ್ನು ಬಿಟ್ಟು ಹೋಗದವರಲ್ಲಿ ನಮಗೆ ಏನು ಬಿಟ್ಟು ಹೋಗ್ತಾರೆ ಅನ್ನೋದನ್ನು ನಾವು ನೆನಪು ಮಾಡ್ತಾ ಹೋದ್ರೆ ಅಪ್ಪು ಏನು ಬಿಟ್ಟು ಹೋದ್ರೆ ನಮಗೆ ಯಾವಾಗಲೂ ನಗ್ತಾ ಇರಿ ಯಾವುದೇ ಪರಿಸ್ಥಿತಿಯಲ್ಲಾದರೂ ಮನುಷ್ಯ ನಗ್ತಾ ಇರಬೇಕು ಅಂತ ಹೋದ್ರು ಅದೇ ಥರ ನಮ್ಮ ತಂದೆ ನೆನೆಸ್ಕೊಂಡ್ರು ಅಷ್ಟೇ ನಾನು ಅವ್ರೇನು ಏನು ಕೊಟ್ಟೋದ್ರು ನನಗೆ ನಂಬಿಕೆ ಕೊಟ್ಟೋದ್ರು ಇನ್ನು ನನ್ನ ತಾಯಿ ಪ್ರೀತಿ ಬಿಟ್ಟೋದ್ರು ನನಗೆ ಅದೇ ಥರ ಡಾಕ್ಟರ್ ರಾಜ್ಕುಮಾರ್ ಅವರು ನೆನೆಸ್ಕೊಳ್ಳಿ ಒಂದು ಗಣತೆ ಕೊಟ್ಟೋದ್ರು ನಮಗೆಲ್ಲ ವಿಷ್ಣುವರ್ಧನ್ ನೆನೆಸ್ಕೊಳ್ಳಿ ಗಟ್ಟು ಕೊಟ್ಟೋದ್ರು ಅಂಬರೀಷ್ ಅನಿಸ್ಕೊಳ್ಳಿ ಒಂದು ಸರಳತೆ ನಡೆಯುತ್ತೆ ಜೀವನ ನಡ ನಗ್ ನಗ್ತದೆ ನಡೆಸಿರೋ ಜೀವನ ನನ್ಬಿಟ್ಟು ಹೋದರು ಕೊಟ್ಟರೆ ಟೈಮ್ ಹೇಳ್ಬಿಟ್ಟು ಹೋದರು ನಮಗೆ ಇದರ ಒಬ್ಬೊಬ್ರು ಏನಾದರೂ ಒಂದು ಕೊಟ್ಟೋಗಿರ್ತಾರೆ ಅವ್ರನ್ನ ಆ ಥರ ನಾವು ಪ್ರತಿದಿನ ಅವ್ರನ್ನ ನೆನೆಸ್ಕೊಂಡು ಜೀವಂತ ಉಳಿಸ್ಕೋಬೇಕು ಅನ್ನೋದೇ ಈ ಪಾಠ ಕಲಿಬೇಕಾಗಿರೋ ನಾವು ಜೀವನದಲ್ಲಿ ಮೈದಾನದಲ್ಲಿ ಕ್ರಿಕೆಟ್ ಆಡ್ತೀವಿ ನಾವು ಏನು ಕೇಳಿ ಆಟ ಆಡ್ಬೇಕು ನಾವು ಹನ್ನೊಂದು ಜನ ಕ್ರಿಕೆಟ್ ಆಡ್ತೀರ ಹನ್ನೊಂದು ಜನಕ್ಕೆ ಗೆಲುವು ಸಿಕ್ಕುತ್ತೆ ಹನ್ನೊಂದು ಜನನು ಚೆನ್ನಾಗಿ ಆಡ್ತಾರ ಇಲ್ಲ ಯಾರೋ ಒಬ್ರು ಗೆಲ್ಸ್ಬಿಡ್ತಾರೆ ಇಲ್ಲ ಹತ್ತು ಜನ ಸೇರಾಡ್ತಾರೆ ಅಂದ್ರೆ ಆ ಟೀಮ್ ವರ್ಕ್ ಇದ್ರೇನೆ ಗೆಲುವು ಸಿಕ್ಕೋದು ಯಾವಾಗ್ಲೂ ಅದು ತುಂಬಾ ಮುಖ್ಯ ಅದು ಆದ್ರೆ ಒಂದು ಅಂಪೈರ್ ಅಪ್ಪಿ ತಪ್ಪಿ ಕೈ ಅಂದ್ಬಿಟ್ರೆ ಎಲ್ಲ ಆಟ ಮುಗಿದೋಯ್ತು ಆ ಅಂಪೈರ್ ಯಾರಂದ್ರೆ ನೀವೇ ಜನಾನೇ ಅಲ್ವಾ ಸೊ ಗೆಲುವು ಅನ್ನೋದು ನಿಮ್ಮ ಕೈಲಿ ಕೊಟ್ಟಿದ್ದಾರೆ ಸೊ ನಮ್ಮನ್ನ ಗೆಲ್ಸೋದು ಸೋಲ್ಸೋದು ಯಾವತ್ತಿದ್ರು ಜನದ ಕೈಲೇ ಇರುತ್ತೆ ನೀವುಗಳೇ ಅಂಪೈರ್ ತರ ನೀವು ಅದು ತುಂಬಾ ಮುಖ್ಯ ಇನ್ನು ನನ್ನ ಎಲ್ಲಾರು ಎಲ್ಲೋದ್ರು ಜನ ಜಾಸ್ತಿ ಕರೆಯೋದು ನನ್ನ ರವಿ ಸಾರ್ ರವಿ ಸಾರ್ ಅಂತಲೇ ತುಂಬ ಕೆಲವೇ ಜನ ನನ್ನ ತುಂಬ ಆ ಕ್ರೇಜಿ ಸ್ಟಾರ್ ಅಂತ ಕರೀತಾರೆ ಬಟ್ ಕರೆಯೋದು ರವಿ ಸಾರೇ ಜಾಸ್ತಿ ಅಂದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅದರಲ್ಲಿ ಕೆಲವು ಜನ ನನ್ನ ಅಣ್ಣ ಅಂತ ಕರೀತಾರೆ ಅದರಲ್ಲಿ ಹರೀಶ್ ಗೌಡ್ರು ತುಂಬ ಮನಸ್ಫೂರ್ತಿಯಾಗಿ ಅಣ್ಣ ಅಂತ ಕರೆದ್ರು ನಾನು ಮೊದಲನೇ ಸಾರಿ ಸಿನಿಮಾ ಮಾಡ್ತಾ ಇದ್ದೀನಿ ಅಣ್ಣ ನೀವು ಇರಬೇಕು ಅಂದರು ಅಷ್ಟೇ ಅದಕ್ಕೋಸ್ಕರ ಜೊತೇಲಿದ್ದೀನಿ ಅವರು ಪರವಶದಲ್ಲಿ ನನ್ನ ಜೊತೆ ಇವರೆಲ್ಲ ಇದ್ದಾರೆ ಅಂದರು ಸುಳ್ಳು ಅವ್ರ ಜೊತೆ ನಾನಿದ್ದೀನಿ ನಾನೆಲ್ಲ ಹೀರೋ ಅವರು ರಘು ರಘು ಬಟ್ಟೆ ಹೀರೋ ಅವರು ನಮ್ಮ ಸುಧೀರ್ ನಾಡಿಗರ್ ಅವರಿಬ್ಬರು ಯಂಗ್ಸ್ಟರ್ಸು ಅವರಿಬ್ಬರು ಕನ್ಸ್ ಕಟ್ಟಿರೋದು ಈ ಸಿನಿಮಾ ಅವ್ರ ಜೊತೆ ನಾನು ಬಂದು ಸೇರಿದ್ದೀನಿ ಅವರು ನನಗೇನು ಪತ್ರ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ ಒಬ್ಬ ಡೈರೆಕ್ಟ್ರು ನನಗೆ ಗೈನೋಕಾಲಜಿಸ್ಟ್ ಡಾಕ್ಟ್ರ್ ಮಾಡಿದರು ನೋಡಿ ನನಗೆ ಪಾತ್ರಗಳು ಕೊಡ್ತಾರೆ ಅಂತ ಇವರು ಗೋಸ್ಟ್ ಡಾಕ್ಟರ್ ಕೊಟ್ರು ನನಗೆ ನನ್ನ ಪಕ್ಕ ಯಾವ ಕಾರಣಕ್ಕೂ ಗೋಸ್ಟ್ ಸುಳಿಯೋದೇ ಇಲ್ಲ ಸುಳ್ಳು ಹೇಳೋರೆ ನನ್ನ ಪಕ್ಕದಲ್ಲಿ ಅಂದರೆ ಗೋಸ್ಟ್ ಎಲ್ಲಿ ಸುಳಿಯುತ್ತೆ ನನ್ನ ಪಕ್ಕದಲ್ಲಿ ನಾನು ಯಾವಾಗಲೂ ಹೇಳೋದು ಗೋಸ್ಟ್ ಎಲ್ಲೂ ಇಲ್ಲ ಕಂಡ್ರೆ ನಮ್ಮ ಪಕ್ಕದಲ್ಲೇ ಗೆಸ್ಟ್ ಆಗಿತ್ತಲ್ಲ ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ ಅದನ್ನೇ ನೋಡಬೇಕು ನಾವು ಯಾವಾಗಲೂ ಒಟ್ಟಲ್ಲಿ ಈ ಸಿನಿಮಾದಲ್ಲಿ ನಾನೊಂದು ಹತ್ತು ದಿವಸ ಪಾತ್ರ ಮಾಡಿದ್ದೀನಿ ಅವರು ಈ ಯಂಗ್ಸ್ಟರ್ಸಲ್ಲಿ ನಾನು ಮಾತು ಕೇಳೋದಿಲ್ಲ ಯಾರು ನಮ್ಮ ಮಾತು ಕೇಳೋದಿಲ್ಲ ಸೊ ಅದಕ್ಕೆ ನಾನು ಡಿಸೈಡ್ ಮಾಡಿರೋದ್ರೆ ಅವ್ರು ಹೇಳಿದ್ರೆ ನಾವು ಕೇಳ್ಬಿಡೋಣ ಅಂತ ಸೊ ಈ ಸಿನಿಮಾ ಅವ್ರು ಹೇಳ್ದಂಗೆ ನಾನು ಮಾಡಿದ್ದೀನಿ ಅವ್ರು ಖುಷಿ ಕೊಡೋದಕ್ಕೆ ಸಿನಿಮಾ ಮಾಡಿದ್ದೀನಿ ಓಕೆನಾ ಕೈಮೂರ್ ಕಂಪ್ಟರ್ ನೋಡಿ ಅರ್ಧ ಸಿನಿಮಾದಲ್ಲಿ ಆಗಲೇ ಇವರು ಒಟ್ನಲ್ಲಿ ಏನೆಲ್ಲ ನಿದ್ದೆ ಬಂದ್ಬಿಟ್ಟಿದೆ ನಿಮಗೆ ಅರ್ಧ ಜನಕ್ಕೆ ಗುಂಡಾಕೋ ಟೈಮ್ ಬಂದಿರುತ್ತೆ ಅರ್ಧ ಜನಗೆ ಅಡಿಗೆ ಮಾಡಬೇಕು ಅಂತ ಆಸೆ ಇರುತ್ತೆ ಕ್ರಿಕೆಟ್ ಮ್ಯಾಚ್ ನಾನು ಹೋದ್ಮೇಲೆ ಇದೆಯಾ ಇಲ್ವಾ ಆಡ್ತೀರಾ ಎಷ್ಟಿ ಮಾಡ್ತಾ ಇದ್ದೀರಾ ಇಲ್ಲಿ ಹದಿಮೂರು ಟೀಮು ಇಲ್ಲಿ ನೋಡಿದ್ರೆ ಹದಿಮೂರು ಟೀಮ್ ಅಷ್ಟೇ ಜನ ಇದ್ದಂಗಿದೀರ ಇಲ್ಲಿ ಅಲ್ವಾ ಯಾಕ್ರಿ ಹದಿಮೂರು ಟೀಮ್ ಇದೆ ಇಲ್ಲ ಅಷ್ಟೇ ಇಲ್ಲಿ ಓಕೆ ಒಟ್ನಲ್ಲಿ ನಿಮ್ಮನ್ನು ನೋಡಿದ ಖುಷಿ ಆಯಿತು ಎಲ್ಲ ನಾನು ಯಾವಾಗಲೂ ಯಾವುದೇ ಜಾಗಕ್ಕೆ ಬಂದರೆ ಅನ್ಕೋತೀನಿ ಯಾವುದೋ ಋಣ ಇರಬೇಕು ನಮ್ಮನ್ನು ನಿಮ್ಮನ್ನ ಭೇಟಿ ಮಾಡಿಸೋದಕ್ಕೆ ಇವತ್ತು ಹರೀಶ್ ಗೌಡ್ರ್ ಒಂದು ಋಣ ಸೇರಿಸ್ಕೊಟ್ಟಿದ್ದಾರೆ ನಮಗೆ ಈ ಋಣ ಇದ್ದಿದ್ದಕ್ಕೆ ನಾವು ನೀವು ಭೇಟಿ ಮಾಡಿದ್ದೀವಿ ನಕ್ಕಿದ್ದೀವಿ ಒಂದಷ್ಟು ಸಮಯ ಕೇಳಿದ್ವಿ ನಿಮ್ಮನ್ನು ನೋಡೋ ಖುಷಿ ನಿಮಗೆ ನಾನು ನೋಡೋ ಖುಷಿ ಎಷ್ಟಾಯಿತು ನಾನು ನಿಮ್ಮನ್ನು ನೋಡೋ ಖುಷಿ ಅಷ್ಟೇ ಆಯಿತು ಈ ಸಂದರ್ಭದಲ್ಲಿ ಪ್ರೇಮ್ಲೋಕ ಹೇಳ್ಬೇಕಾ ಬರೀ ಇಪ್ಪತ್ತೈದು ಹಾಡು ಬಿಗಿನಿಂಗ್ ಬಿಗಿನಿಂಗಲ್ಲಿ ತಾಳ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಕೊನೆಯವರೆಗೂ ತಾಳ ಹಾಕ್ತಾನೇ ಇರಬೇಕು ಕೊನೆಯವರೆಗೂ ಕುಡಿತಾನೇ ಇರಬೇಕು ಮೇಲೆ ಹಾಡು ಆಡಿನ ಜೊತೆ ಸಿನಿಮಾ ಪ್ರೇಮ್ಲೋಕ ಒನ್ಗೆ ಎಷ್ಟು ನೀವು ಕೊಟ್ಟರು ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನು ನಮ್ಮ ನಲ್ವತ್ತು ವರ್ಷ ಉಳಿಸುತ್ತೆ ಅನ್ನೋದಕ್ಕೆ ನನ್ನ ನನ್ನ ಬದುಕಿನ ಪೂರ್ತಿ ಪ್ರೇಮ್ಲೋಕ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ ನಾನು ಯಾವ ರವಿ ಬೋಪಣದಲ್ಲಿ ಹೇಳಿದ್ದೆ ನಾನು ಸಿಕ್ಸ್ಟಿ ಇದೆ ಅದರ್ ಬಿಗಿನಿಂಗ್ ಅಂತ ಹೇಳಿದೆ ನಾನು ಬಟ್ ಒಂದೇಳಕ್ಕೆ ಮರ್ತಿದ್ದೆ ನಾನು ಆಗಿ ಒಂದು ಎಂಡ್ ಕೊಟ್ಟರೆ ಕೊಟ್ಟಿರ್ತಾನೆ ಇನ್ನೊಂದು ಬಿಗಿನಿಂಗ್ ಸ್ಟಾರ್ಟ್ ಆಗಕ್ಕೆ ಸಾಧ್ಯ ಅದ್ರ ಪ್ರಕಾರ ನೀವು ರವಿ ಬೋಪಾಣಿ ಎಂಡ್ ಮಾಡಿದ್ದೀರ ಚಾಪ್ಟರ್ ಚಾಪ್ಟ್ರನ್ನ ಸೊ ಈಗ ಮತ್ತೆ ಪ್ರೇಮ್ ಲೋಕೋದಿಂದ ಈಸ್ ಅನ್ ಅದರ್ ಬಿಗಿನಿಂಗ್ ಇವಾಗ ಮತ್ತೆ ಶುರು ನನ್ನ ಆಟ ಮತ್ತೆ ಪ್ರೇಮ್ ಲೋಕೋದಿಂದ ಪ್ರತಿಯೊಂದು ಹೃದಯಕ್ಕು ಗಾಳ ಆಗ್ತಾ ಬರ್ತೀನಿ ಇಲ್ಲಿಂದ ಎಲ್ಲರಿಗೂ ಓಕೆ ಎಲ್ಲ ನೀವು ಜೊತೆಯಲ್ಲಿರ್ರಿ ನಿಮ್ಮ ಆಶೀರ್ವಾದ ಇರಲಿ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ ಮತ್ತೆ ಪ್ರೇಮ್ ಲೋಕ ಹುಟ್ಟಾಕ್ತೀನಿ ಮತ್ತು ನಿಮ್ಗೆ ಅದೇ ಖುಷಿ ಕೊಡ್ತೀನಿ ನಮಸ್ಕಾರ